ದರ್ಶನ್ ಸೇರಿದಂತೆ ನಾಲ್ವರು ಆರೋಪಿಗಳಿಗೆ ನ್ಯಾಯಾಲಯ ಇವತ್ತು ಮತ್ತೆರಡು ದಿನ ಪೊಲೀಸ್ ವಶಕ್ಕೆ ನೀಡಿದೆ. ಪವಿತ್ರ ಸೇರಿದಂತೆ ಉಳಿದ ಹತ್ತು ಆರೋಪಿಗಳನ್ನ ಪರಪ್ಪನ ಅಗ್ರಹಾರ ಜೈಲು ಸೇರಿಸಿದ್ದಾರೆ. ಅಲ್ಲಿಗೆ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಅರೆಸ್ಟ್ ಆಗಿದ್ದ ಹದಿನೇಳು ಆರೋಪಿಗಳ ಪೈಕಿ ಒಟ್ಟು ಹದಿಮೂರು ಮಂದಿ ಜೈಲು ಸೇರಿದಂತಾಯ್ತು. ದರ್ಶನ್ ಸೇರಿದಂತೆ ನಾಲ್ವರಿಗೆ ಪೊಲೀಸರು ಫಿನಿಶಿಂಗ್ ಟಚ್ ಕೊಡೋಕೆ ರೆಡಿಯಾಗಿದ್ದಾರೆ. ಬಹಳ ಮುಖ್ಯವಾಗಿ ಕೊಲೆಯಾದ ರೇಣುಕಾಸ್ವಾಮಿ ಮೊಬೈಲ್ ಸಿಗೋವರೆಗೂ ಖಾಕಿ ವಿರಮಿಸೋ ಹಾಗಿಲ್ಲ. ಹೀಗಾಗಿಯೇ ರೇಣುಕಾ ಮೊಬೈಲ್ ಮೋರಿಗೆ ಬಿಸಾಡಿದ ಆರೋಪಿಯನ್ನೂ ಕಸ್ಟಡಿಗೆ ಪಡೆಯಲಾಗಿದೆ. ಮೋರಿಗೆ ಬಿಸಾಡಿರುವ ರೇಣುಕಾ ಮೊಬೈಲ್ ಅಲ್ಲಿ ಅಡಗಿದೆ ಇಡೀ ಕೇಸ್ನ ಅಸಲಿ ರಹಸ್ಯ ಅಂತಿವೆ ಪೊಲೀಸ್ ಮೂಲಗಳು. ದಚ್ಚುಗೆ ಕೊನೆ ಎರಡು ದಿನ ಖಾಕಿಗಳ ಫಿನಿಶಿಂಗ್ ಟಚ್ ಹೇಗಿರುತ್ತೆ ಅಂತ ಮಿಸ್ ಮಾಡದೆ ನೋಡಿ ಇವತ್ತಿನ ವಾರಂಟ್ನಲ್ಲಿ ರಾತ್ರಿ ಹತ್ತು ಇಪ್ಪತ್ತೊಂಬತ್ತಕ್ಕೆ.